ವಿದ್ಯುತ್ ದುರಸ್ತಿ ಕಾಮಗಾರಿ ವೇಳೆಯಲ್ಲಿ ನಡೆದ ಅಚಾತುರ್ಯದಿಂದ ಮಂಗಳವಾರ ಸಂಜೆ ಬಿಳಕಿ ಗ್ರಾಮದಲ್ಲಿ ಮೃತಪಟ್ಟ ಗಾಜಿನಗೂಡು ಗ್ರಾಮದ ಯುವಕ ಕೇಶವ್ ಸಾವಿಗೆ ಸಂಬಂಧಿಸಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಖಡಕ್ ಸೂಚನೆ ನೀಡಿದರು. ಮಂಗಳವಾರ ರಾತ್ರಿ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಮೃತ ಯುವಕನ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಅವರು, ಘಟನೆಗೆ ಸಂಬಂಧಿಸಿದ ಮಾಹಿತಿ ಪಡೆದು ಈ ಅವಘಡ ಸಂಭವಿಸಲು ಕಾರಣರಾದವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಸ್ಟೇಷನ್ ಇನ್ಚಾರ್ಜರು, ಗುತ್ತಿಗೆದಾರರು, ಇಷ್ಟು ಜನ ನಾಲ್ಕು ಜನರ ಮೇಲೆ ಆಗಬೇಕು, ಗೊತ್ತಾಯ್ತಾ? ಅದ್ರ ಮೇಲೆ ಮಾಡಿ ಮುಂದೆ ನಾನು ಮಾತಾಡ್ತೀನಿ. ಅದು ಯಾರು ಉಳಿಸುವಂಥ ಪ್ರಶ್ನೆ ಇಲ್ಲ, ಇದರಲ್ಲಿ ರಾಜಿ ಆಗುವಂಥ ಪ್ರಶ್ನೆ ಇಲ್ಲ.
ಹೇಳಿದ್ದಾರೆ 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 ಅದು ಕೊಡ್ತಾರೆ.
ಈಗ ಬೇಡಪ್ಪ ಅದೆಲ್ಲ.
ಅದೆಲ್ಲ
ಈಗೆಲ್ಲ ಕೇಸ್ ಆದ್ಮೇಲೆ ಅವನ ಹತ್ರ ಏನು ಕೇಳ್ತೀಯ?
ಕೇಸ್ ಯಾರು ಬೇಡ ಅಂತ ಬಿಡಕ್ಕೆ ಇವ್ರು ಇವ್ರು ಬಿಡಕ್ ಬರಲ್ಲ.
ಬರಲ್ಲ ಅದು. ಕೇಸ್ ಆದ್ಮೇಲೆ ಅವನ ಹತ್ರ ಏನು ತಗೋತೀಯ?
ಎಂತ ರಾಜಿ ಮಾಡ್ಕೊಳಕ್ಕೂ ಇವ್ರಿಗೆ ನಾಳೆ ಕುತಿ ಬರುತ್ತೆ.
ಬೇಡ ಅದು. ಅದೆಲ್ಲ ಫ್ಯಾಮಿಲಿಯಲ್ಲಿ ಇದ್ದಾರೆ, ಅವ್ರು ಮಾಡ್ಕೊತಾರೆ. ಕೇಸ್ ಮಾಡಿ ಕುಟುಂಬಕ್ಕೆ ಆಧಾರ ಬರಂಗೆ ಏನು ಬೇಕು ಮಾಡ್ಬೇಕು ಅಷ್ಟೇ. ನಾವು ಇಷ್ಟು ಮಾಡ್ಬೋದಪ್ಪ ತಮ್ಮ, ಗೊತ್ತಾಯ್ತಾನ?
ಕೇಸ್ ಹಾಕೋದು ಯಾವ ರೀತಿ ಅಂತ ನೋಡ್ಕೋಬೇಕು.
ಇಷ್ಟು ಮಾಡ್ಕೊಳ್ಳಿ. ಕೇಸ್ ಮಾಡ್ದೆ ಹೋದರೆ ಮತ್ತು ನಾಳೆ ಇಲ್ಲ ನಾ ಹಾಗೆ ಹಿಂಗೆ ಅಂತೇಳಿ ನೀವು ಒಪ್ಕೊಂಡ್ರೆ ಆಮೇಲೆ ಒಂದು ನಿಮಗೆ ಸಿಗೋದಿಲ್ಲ.
ಮಾಡದೇ ಇದ್ರೆ ಯಾವುದೇ ನಾವು ಮೂವ್ ಆಗಕ್ಕೂ ಬರಲ್ಲ,
ಮಾಡಕ್ಕೆ ಹೋಗಬೇಡಿ. ಏನು ಪ್ರವೀಣ್ ಅವರೇ, ನಿಮ್ಮ ಜವಾಬ್ದಾರಿ ನಾಲ್ಕು ಜನರ ಮೇಲೆ ಕೇಸ್ ಮಾಡಿರಿ, ಉಳ್ಕೆದು ನಾನು ನೋಡ್ತೇನೆ. ಅದು ಮುಂದೆ ನಾನು ಮಾತಾಡ್ತೀನಿ ಬೇರೆ ಹತ್ರ. ಅಷ್ಟು ಮಾಡಿ ಸಮಾಧಾನ ಇರ್ರಿ, ಯಾರಿಗೂ ಇದು ಮಾಡಕ್ಕೆ ಹೋಗಬೇಡಿ. ಪಾಪ ತಾಯಿ ಬಂದು ನೋಡಿದ್ರೆ ಅಯ್ಯಯ್ಯಪ್ಪ ಹೊಟ್ಟೆ ಬರ್ತದೆ.
ಕೈ ಇವನಿಗೆ ಲೈನ್ ತಕ್ಷಣ ಜಾಮ್ ಆಗಿದೆ.
ಅವ್ರೇನು ಹೇಳ್ತಾರೆ?
ಅವ್ರು ಮೇಲೆ ಹತ್ತಿಲ್ಲ ಸರ್.
ಅವ್ರೇನು ಹೇಳ್ತಾರೆ?
ಮೇಲೆ ಹತ್ತಿತ್ತು. ಮೇಲೆ ಹತ್ತಿ ಒಂದು ಈಗ ಕರೆಂಟ್ ಮೇನ್ ಬಿದ್ದಿದೆ, ಅದಕ್ಕೆ ಹೊಡೆದ ಆದರೆ ಕರೆಂಟ್ ಇಲ್ಲ. ಆಮೇಲೆ ನಾವು ಹೊಸ್ತಾ ಹೋಯ್ತು ಅದಕ್ಕೆ ಕರೆಂಟ್ ನಾವು
ಇದಕ್ಕೆ ಯಾರು ಹೊಣೆಗಾರಿಕೆ? ನಿಂಗೆ ಗೊತ್ತಿರ್ತದೆ ಅಲ್ಲಿ ಯಾರು?
ಇಲ್ಲ ಇಲ್ಲ, ನಮಗೂ
ಕರೆಕ್ಟ್ ಯಾರು ಸರಿ ಹೇಳಲ್ಲ.
ಅವನು ಮೇನ್ ಲೆವೆನ್
ಪ್ರವೀಣ್, ಏನು ಮಾಡೋದು ಇದು?
ಪ್ರತಿಯೊಬ್ಬರು ಫಾಲ್ಟ್ ತಗೊಂತೀವಿ ಸರ್, ಕಂಪ್ಲೀಟ್
ಇವ್ರದ್ದೆಲ್ಲ
ನಾವು ಮತ್ತೆ ಬಾಡಿ ಬಾಡಿ ನಾವು ಸ್ಟೇಷನ್ ಅಲ್ಲೇ ಇಡ್ತೀವಿ. ಸ್ಟೇಷನ್ ಅಲ್ಲ, ಅವರ ಅವರ ಇದ್ರ ಹತ್ರನೇ ತಗೊಂಡೋಗಿ ನಮಗೆ ಏನನ್ನೋದು ಬೇಕು, ಕನ್ಫರ್ಮ್ ಬೇಕು. ನಾವು ಆಫೀಸಿಗೆ ಹಾಕ್ಕಾಗಿ ಹಾಕಕ್ಕಾಗಿ ನಾವ್ ಏನ್ ಮಾಡಿದ್ರೆ, ಯಾಕಂದ್ರೆ ನಾನು ಅದೇ ಕೆಲಸ ಮಾಡೋದು ಬರಲ್ಲ ಅನ್ನೋದು ನನಗೆ ಗೊತ್ತು. ನಾನೇ ನನಗೆ ಕಂಡು ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾನು ಮಾಡ್ತಾ ಹದಿನೈದು ವರ್ಷ ಸರ್.
ಅಲ್ಲಪ್ಪ, ನಾವು ನೋಡಪ್ಪ ಎಫ್ ಐ ಆರ್ ಮಾಡ್ತೀವಿ, ಅವ್ರ ಮೇಲೆ ಕ್ರಮ ತೊಗೊಂಡು ಸಸ್ಪೆಂಡ್ ಮಾಡಿಬಿಟ್ಟು ನೀವು ಇದರ ಮೂಲಕ ಕೋರ್ಟ್ ಮೂಲಕ ಇದು ಮಾಡ್ಕೋಬೇಕು ನೀವು. ಅದು ಅಷ್ಟು ಮಾಡೋದು ಬಿಟ್ಟರೆ ಈಗ ಇಲ್ಲಾಂದ್ರೆ ಅವರು ನಾವು ಇದು ಮಾಡಿಲ್ಲ ಅಂತಲೇ ಹೇಳ್ತಾರೆ ಅವರು, ಕೆ ಇ ಬಿ ಅದೇ ಹೇಳ್ತಾರೆ ಅವರು, ನಾವು ಲೈನ್ ಆಫ್ ಮಾಡಿದ್ದೆ ಅಂತಲೇ ಹೇಳ್ತಾರೆ ಅವರು.
ಆಫ್ ಮಾಡಿದ್ಮೇಲೆ ಬರ್ಲೇಬೇಕಲ್ಲ.
ಹೇಳಿದ್ದಾರೆ. ಅವರು ಕರ್ಕೊಂಡು ಹೋಗಿದ್ರು.
ಇನ್ವೆಸ್ಟಿಗೇಷನ್ ಕ್ಲಿಯರ್ ಆಗುತ್ತೆ ಸರ್. ಇನ್ವೆಸ್ಟಿಗೇಷನ್ ಆಗೋ ತನಕ ವೇಟ್ ಮಾಡಬೇಕು. ಇನ್ವೆಸ್ಟಿಗೇಷನ್ ಕ್ಲಿಯರ್ ಆಗೇ ಆಗುತ್ತೆ.
ಈಗ ಏನು ಮಾಡೋದು, ಎಫ್ I R ಮಾಡಿಸೋದು ಏನು ಮಾಡೋದು ಅಂತ ಅವ್ರು ಕೇಳ್ಕೊಳ್ಳೋ
ಅದೇ ಅವ್ರ ಫ್ಯಾಮಿಲಿ.
ಗುತ್ತಿಗೆದಾರರ ಮೇಲೆ ಮತ್ತು ಅವ್ರಿಬ್ರ ಮೇಲೂ ಮಾಡಬೇಕು.
ನಮಗೆ ಅವ್ರು ಯಾಕಂದ್ರೆ ಅವ್ರು ಯಾರು ಬರ್ತಾ ಇಲ್ಲ ಸರ್.
ಗುತ್ತಿಗೆದಾರರ ಮೇಲೆ ಮಾಡಬೇಕು.
ನಾವು ಹೇಳಿದ್ರು ಬರ್ತಾ ಇಲ್ಲ.
ಆಮೇಲೆ ಲೈನ್ ಮ್ಯಾನ್.
ಜೈ ಬರ್ತಾ ಇಲ್ಲ, ಲೈನ್ ಮ್ಯಾನ್ ಬರ್ತಾ ಇಲ್ಲ.
ಅಲ್ಲ, ಸ್ಟೇಷನ್ ಇರೋ
ಈಗ ಅವ್ರ ಮೇಲೆಲ್ಲ ಎಫ್ I R ಮಾಡಿಸಿದ್ರೆ ಬರಲೇಬೇಕಲ್ವಾ?
ಇವ್ರು ತೆಗಿಲ್ಲ.
ಸ್ಟೇಷನಿಗೂ ಬರಲೇಬೇಕು ನಮ್ಮ ತನಿಖೆಗೆ
ಇಲ್ಲ ಸರ್, ಎಫ್ I R ಅಂದ್ರೆ ಅದು ಹೆಂಗೆ ಹೆಂಗೆ ಆಗ್ಬಿಡ್ತಾವೆ ಸರ್. ಫಸ್ಟ್ ಈಗ ಅದು ಬರ್ಲಿ, ಕ್ಲಿಯರ್ ಮಾತಾಡ್ಕೊಳ್ಳಿ. ಯಾಕಂದ್ರೆ ನಾ ಈಗ ತೊಂದರೆ ಇಲ್ಲ. ಈಗ ಜೀವ ಹೋಗಿರೋದು ನಮ್ಮ ಮಗ, ನನ್ನ ತಮ್ಮನ್ ಸರ್, ಬೇರೆ ಏನಲ್ಲ. ಬೇರೆ ನಾವು ಸುಮ್ಮನೆ ಈಗ ಎಫ್ I R ಗಿಫ್ I R ಅಂತ ನಾವು ಅಲ್ಲಿಗೆ ಹೋಗೋಕ್ಕಿಂತ ಫಸ್ಟ್ ಅಲ್ಲೇ ಕ್ಲಿಯರ್ ಆಗಬೇಕು. ಅವ್ರು ಏನಂತ ಬರ್ಬೇಕು ನಮಗೆ. ನಾಲ್ಕು ಜನ ಅವರಿಗೆ ಯಾರು line man, ಒಬ್ಬ ಜೈಯು, ಒಬ್ಬ ಏನಂತ ಎಲ್ಸಿ ಕೊಟ್ಟಾರೆ ಸ್ಟೇಷನ್ ಇಂದ ಯಾರು ಸರ್
ಅವ್ರು correct ಏನು correct ಲೈನ್ ಮ್ಯಾನು ಬರ್ಲಿ, ಕಾಂಟ್ರಾಕ್ಟರ್ ಬರ್ಲಿ.
ಅವರು ಬರ್ಬೇಕು. ಬಂದು ನಿಂತ್ಕೊಂಡು, ಗುತ್ತಿಗೆದಾರರು ನಿಂತ್ಕೊಂಡು ಅದು ಏನು ಹೆಂಗಾಯ್ತು ಅಂದ್ರೆ ನಮಗೆ ಕ್ಲಿಯರ್
ಹೆಂಗಾಯ್ತು ಡಿಸ್ಕಸ್ ಮಾಡಿ ಹೇಳಿ.
ಸರ್, ಸ್ಟೇಷನ್ ಆಗಿದ್ದಲ್ಲ, ಕರೆಂಟ್ ಕೇಳೋದು ಕೊಟ್ಟಲ್ಲ ಅವ್ನು.
ಅಲ್ಲ, ಅವರು ಬೇಕು, ಸ್ಟೇಷನ್ ಅವರು ಬೇಕು.
ಏನಾಗಿದೆ ಸರ್, ಲೈನ್ ಚಾರ್ಜ್ ಮಾಡಿದ್ದಾರೆ. ತಕ್ಷಣ ಹಿಂಗ್ ಆಯ್ತು ಅಂದ ತಕ್ಷಣ ಪೂರ್ತಿ ಜೀರೋ ಮಾಡಿಸಿದ್ದಾರೆ.
ಇಡೀ ಜೀರೋ ಮಾಡಿದ್ದೀವಿ.
ಆಗಿರೋದು ಇಷ್ಟೇ. ತಕ್ಷಣ ಜೀರೋ ಆಗಿದೆ. ಹಿಂಗಿದೆ ಅಲ್ಲಿ ಜಿಯೋ.